Hello friends, welcome back to my channel Lekha Priya's Multi Purpose channel. ಎಲ್ಲರೂ ಹೇಗಿದ್ದೀರಾ? I hope you are all doing good. ದೇವರೆಲ್ಲರೂ ಚೆನ್ನಾಗಿಟ್ಟಿರಲಿ. So ಇವತ್ತಿನ ವ್ಲಾಗ್ ನೀವು ಆಗಲೇ ಥಂಬ್ನೇಲಲ್ಲಿ ನೋಡಿರ್ತೀರಿ. ನನ್ನ ಬಳಿ ಇರುವಂತಹ earrings ತುಂಬ ಸಿಂಪಲ್ ಆಗಿರುವಂತಹ earrings. ನಾನು ತುಂಬ ಜಾಸ್ತಿ ದೊಡ್ಡ earrings ಎಲ್ಲ ಇಷ್ಟಪಡೋಲ್ಲ, ಬಟ್ ಯಾವಾಗಾದ್ರೂ ಒಕೇಶನಲ್ಲಿ ಜಸ್ಟ್ ಟ್ರೈ ಮಾಡೋಣ ಅಂತ ಮಾಡ್ತೀನಿ ಅಷ್ಟೇ, ಇಲ್ಲ ಅಂತ ಕೂಡ ಅಂತ ಅನ್ನಲ್ಲ. ಸೊ ಕೆಲವೊಂದು earrings jhumkas collections ಕೂಡ ಇದೆ, ಬಟ್ ಅದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದರಲ್ಲಿ ಯಾವ್ದಾದ್ರು ಜುಮ್ಕಾ ಸಿಕ್ಕರೆ ಖಂಡಿತವಾಗಿ ತೋರಿಸ್ತೀನಿ. ಸೊ ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೇ ಬಿಡೋಣ. ಫಸ್ಟ್ ಆಫ್ ಆಲ್ ನಿಮಗೆ ಒಂದು ಕ್ಯೂಟ್ ಆಗಿರುವಂಥ earrings ತೋರಿಸ್ತೀನಿ. ಈ ಒಂದು ಇಯರಿಂಗ್ ತುಂಬ ಕ್ಯೂಟ್ ಆಗಿದೆ ನೋಡಿ. ಇದು ಪರ್ಲ್ ಇಯರಿಂಗ್ ನೋಡಿ, ತುಂಬ ಕ್ಯೂಟ್ ಈ ರೀತಿ ಇದೆ, ತುಂಬ ಚೆನ್ನಾಗಿದೆ. ಇದು ಈವನ್ ಸ್ಯಾರೀಸ್ ಡ್ರೆಸ್ಗೆಲ್ಲ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇದು ನನಗಂತೂ ತುಂಬಾ ಇಷ್ಟ. ನನ್ನ ಸಿಸ್ಟರ್ ಇನ್ ಲಾಸ್ ಎಲ್ಲ ತುಂಬಾ ಇಷ್ಟಪಟ್ಟು ತುಂಬ ಚೆನ್ನಾಗಿದೆ ಅಂತ. ಇದನ್ನ ನಾನು ನೋಡಿ ತರಿಸ್ಕೊಂಡಿದ್ದು. ನನ್ನ ಸಿಸ್ಟರ್, ಚಿಕ್ಕ ಸಿಸ್ಟರ್ ಇನ್ ಲಾ ಅವಳು ಹಾಕ್ಕೊಂಡಿದ್ಲು. ಎಲ್ಲಿಂದ ತರಿಸ್ಕೊಂಡಿದ್ದು ಅಂತ ಕೇಳಿ ಅವಳ ಕಡೆಯಿಂದ ತರಿಸ್ಕೊಂಡಿದ್ದು. ಯಾವುದೋ ಆನ್ಲೈನ್ ಶಾಪಿಂಗಲ್ಲೇ ಅವಳು ಕೂಡ ತರಿಸ್ಕೊಂಡಿರೋದು. I don't know which one. And this is the one. ಇದು ಕೂಡ ನಾನು ಮೋಸ್ಟ್ ಪ್ರಾಬಬ್ಲಿ ಕೆಲವು ರೀಲ್ಸಲ್ಲೆಲ್ಲ ಹಾಕ್ಕೊಂಡಿದ್ದೀನಿ, ವೀಡಿಯೋಸಲ್ಲಿ ಕೂಡ ಹಾಕ್ಕೊಂಡಿದ್ದೀನಿ ಇದನ್ನ. ಸಿ, ಇದು ಸಖತ್ತಾಗಿರುವಂಥ ಯೂನಿಕ್ ಕಲೆಕ್ಷನ್. ಇದು ನನ್ನ ತಂಗಿ ನನಗೆ ಗಿಫ್ಟಾಗಿ ಕೊಟ್ಟಿದ್ದು, ನನ್ನ ತಂಗಿ ನಿಖಿತಾ. ಸಖತ್ತಾಗಿದೆ ಇದು ಮಾತ್ರ ನೋಡಿ. ಇದು ನಾನು ಸ್ಯಾರಿಗೂ ಹಾಕೋತೀನಿ ಆ್ಯಂಡ್ ಡ್ರೆಸ್ಸಸ್ಗೂ ಕೂಡ ಹಾಕೋತೀನಿ. ಮೋಸ್ಟ್ ಪ್ರಾಬಬ್ಲಿ ಡ್ರೆಸ್ಸಸ್ನೇ ಜಾಸ್ತಿ ಯೂಸ್ ಮಾಡೋದಲ್ವಾ ವೀಡಿಯೋಸ್ಗೆಲ್ಲ ನಾನು ಯೂಸ್ ಮಾಡ್ತಾ ಇರ್ತೀನಿ ಇದನ್ನ. ಸಖತ್ ಕ್ಯೂಟಾಗಿದೆ, ಒಂಥರ ಯೂನೀಕ್ ಆಗಿರುವಂಥ ಡಿಸೈನ್ಸ್. ಒಳಗೆ ಒಂದು ಪರ್ಲ್ ಬೇರೆ ಇದೆ, ಸಖತ್ತಾಗಿದೆ ಮಾತ್ರ. ನೋಡಿ ಯಾವ ರೀತಿ ಇದೆ ಅಂತ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ರಿಂಗ್, ರೆಡ್ ಕಲರ್ ರಿಂಗ್. ಇದನ್ನ ಆ್ಯಕ್ಚುಲಿ ನಾನು ಹಾಕ್ಕೊಂಡೇ ಇಲ್ಲ, ಹಾಕೊಳ್ಳೋಂಥ ಒಕೇಶನ್ ಯಾವುದೂ ಬಂದಿಲ್ಲ, ಹಾಕ್ಕೊಂಡಿಲ್ಲ. ರೆಡ್ ಕಲರ್ ರಿಂಗ್, ಇದೊಂದು ರಿಂಗ್ ಹಾಕ್ಕೊಂಡಿದ್ದೀನಿ. ಇದು ಮೆಟಲ್ ರಿಂಗ್. ಇದು ನನ್ನ ಹಸ್ಬೆಂಡ್ ನನಗೆ ಗಿಫ್ಟಾಗಿ ಕೊಟ್ಟಿದ್ದು. ಅಂದರೆ ಎಲ್ಲೋ ಹೋದಾಗ ತೊಗೊಂಡಾಗ ಅವರೇ ಇದಕ್ಕೆ ಪೇ ಮಾಡಿದರು. ಸೊ ಅವ್ರು ಕೊಟ್ಟಿರೋದು ಗಿಫ್ಟ್ ಅಂತಲೇ I believe. ಇದೊಂದು ಗಿಫ್ಟ್ ಅವ್ರ ರಿಂಗ್. ಇದು ಕೂಡ ಇದಕ್ಕೆ ಮ್ಯಾಚಪ್ ಆಗ್ತಾ ಇದೆ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಕೆಲವು ಸ್ಟಡ್ಸ್ ಇವೆ, ಇನ್ನೂ ಓಪನ್ ಕೂಡ ಮಾಡಿಲ್ಲ. ನಿಮಗೆ ಕವರ್ ಸೌಂಡ್ ಕೇಳಿಸ್ತಾ ಇರ್ಬೋದು. ಕೆಲವು ಸಿಂಪಲ್ ಆಗಿರುವಂಥ ಸ್ಟಡ್ಸ್ ಈ ಒಂದು ಸ್ಟಡ್ಡಿಗೆ ಸ್ಟಡ್ಸ್ ಇದ್ರೆ ಏನಾಗುತ್ತೆ ಅಂದರೆ ನೋಡಿ ಯಾವ ರೀತಿ ಗ್ಲಿಟರ್ ಆಗ್ತಿದೆ. ಸುತ್ತೂರ ಸ್ಟೋನ್ಸ್ ಇದೆ, ವೈಟ್ ಸ್ಟೋನ್ಸ್. ಇದು ಸ್ಯಾರಿ ಕೂಡ ಯೂಸ್ ಆಗುತ್ತೆ ಆ್ಯಂಡ್ ಡ್ರೆಸ್ಸಸ್ ಕೂಡ ಯೂಸ್ ಆಗುತ್ತೆ. ಅಫಿಷಿಯಲಿ ಚೆನ್ನಾಗಿರುತ್ತೆ ಸ್ಟಡ್ಸು. ಆ್ಯಂಡ್ ಇದೊಂದು ಬ್ಲ್ಯಾಕ್ ಮೆಟಲ್ ಸ್ಟಡ್ಸ್, ಇದನ್ನು ಯೂಸ್ ಮಾಡಿಲ್ಲ ನಾನು, ಬ್ಲ್ಯಾಕ್ ಮೆಟಲ್. ಎಸ್, ಇದೊಂದು. ನೆಕ್ಸ್ಟ್ ಇದೊಂದು ಕ್ಯೂಟ್ ಆಗಿರುವಂಥ ಇಯರಿಂಗ್, ಇದನ್ನು ಕೂಡ ಇನ್ನೂ ಯೂಸ್ ಮಾಡಿಲ್ಲ. ಬ್ಲ್ಯಾಕ್ ಮೆಟಲ್ ಸ್ವಲ್ಪ ಯಾಕೋ ಹೆವಿ ಅನಿಸುತ್ತೆ ನನಗೆ, ಅದಕ್ಕೆ ಇನ್ನೂ ಇದನ್ನ ಯೂಸ್ ಮಾಡಿಲ್ಲ ನಾನು. ಇದು ಕೂಡ ಈಗ ಹಾಕೊಂಡ್ರೆ ಡ್ರೆಸ್ಸಿಗೆ ಸಮೇತ ಮ್ಯಾಚ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಇದು. ಆ್ಯಂಡ್ ಇದೊಂದು ಜುಮ್ಕಾ, ನಾನು ಹೇಳಿದೆ ನಿಮಗೆ ಜುಮ್ಕಾ ಸಿಕ್ಕರೆ ತೋರಿಸ್ತೀನಿ ಅಂತ. ಇದೊಂದು ವೈಟ್ ಮೆಟಲ್ ಜುಮ್ಕಾ, ಸಖತ್ತಾಗಿದೆ. ನನ್ನ ತಂಗಿ ನನಗೆ ಗಿಫ್ಟಾಗಿ ಕೊಟ್ಟಿದ್ದು, ನಿಖಿತಾ. ಆ್ಯಂಡ್ ಜುಮ್ಕಾಸ್ ಬಗ್ಗೆ ಹೇಳಬೇಕು ಅಂದರೆ ಇದೊಂದು ವೈಟ್ ಮೆಟಲ್ ಸಖತ್ತು, ಎಲ್ಲ ಸ್ಯಾರೀಸ್ಗೆ ಇಂಥ ಡ್ರೆಸ್ಸಸ್ಗೆಲ್ಲ ಸಖತ್ತಾಗಿ ಮ್ಯಾಚ್ ಆಗುತ್ತೆ. ಇದೊಂದು ಜುಮ್ಕಾ ಜಸ್ಟ್ ಯಾವಾಗಾದರೂ ವೀಡಿಯೋ ಮಾಡಬೇಕಾದ್ರೆ ಕ್ಯಾಶುವಲಿ ಯಾವಾಗಾದರೂ ರೀಲ್ಸ್ ಮಾಡಬೇಕಾದ್ರೆ ಚೆನ್ನಾಗಿ ಕಾಣುತ್ತಿದೆ, ಫ್ಯಾನ್ಸಿ ಟೈಪು. ಡ್ರೆಸ್ಸಸ್ ಸ್ಯಾರೀಸ್ ಕೂಡ ಹಾಕ್ಕೋಬೋದು. ಜುಮ್ಕಾ ಬ್ಲ್ಯಾಕ್ ಮೆಟಲ್ ನೋಡಿ ಎಷ್ಟು ಕ್ಯೂಟಾಗಿದೆ. ನಂಗೆ ಜುಮ್ಕಿ ಕಲೆಕ್ಷನ್ ತುಂಬಾ ಇಷ್ಟ. ನನ್ನ ತಂಗಿ ಇಲ್ಲೇ ಇದ್ದಾಗ ನನಗೆ ಥ್ರೆಡ್ ಜುಮ್ಕಿ ಅಂತ ಬರ್ತಿತ್ತಲ್ಲ ಆವಾಗ ತುಂಬ ಟ್ರೆಂಡಿಂಗಲ್ಲಿತ್ತು. ಅದಕ್ಕೇನೋ ಅಂತಿದ್ಲಪ್ಪ ಅವಳು, ಸಖತ್ ಒಳ್ಳೊಳ್ಳೆದೆಲ್ಲ ಮಾಡಿಕೊಟ್ಬಿಡ್ತಿದ್ಲು, ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಎಲ್ಲ ಇಟ್ಟು ಅವಳು ಮಾಡೋಕ್ಕೆ ಬರ್ತಾಯಿತ್ತು, ಹ್ಯಾಂಡ್ ಮೇಡ್ ತುಂಬ ಕ್ಯೂಟಾಗಿ ಮಾಡಿಕೊಡ್ತಾಯಿದ್ಲು. ಬಟ್ ಈಗ ಅವಳು ಈಗ ಮ್ಯಾರೇಜ್ ಆಗಿ ಹೋದಾಗಿಂದ ಇಲ್ಲ. ಇದೊಂದು ಗೋಲ್ಡ್, ಗೋಲ್ಡನ್ ಕಲರ್ ಸ್ಯಾರೀಸ್ಗೆ ಹಾಕೋಬೋದು, ಡ್ರೆಸ್ಸಸ್ಗೆ ಹಾಕೋಬೋದು, ಚೆನ್ನಾಗಿದೆ. ಇದನ್ನು ಇನ್ನೂ ಕೂಡ ನಾನು ವೇರ್ ಮಾಡಿಲ್ಲ. ನನ್ನ ತಂಗಿ ನೋಡ್ತಾ ಇದ್ರೆ, ನಿಖಿತಾ ಈ ವಿಡಿಯೋ ನೋಡ್ತಾ ಇದ್ರೆ ನಂದು ಅಂತಾಳೆ. ಓಕೆ, ಕೆಲವು ಅವಳು ಕೊಟ್ಟಿರೋ ಗಿಫ್ಟು, ಕೆಲವು ಅವಳು ಬಿಟ್ಟು ಹೋಗಿದ್ದು ನಾನು ತೊಗೊಂಡಿದ್ದೀನಿ, ಬಟ್ ಎಲ್ಲವೂ ಅವಳದೇ ಅಲ್ಲ, ಪ್ಲೀಸ್ ಪ್ರಾಮಿಸ್. ಇದೊಂದು ಕ್ಯೂಟೆಸ್ಟ್, ನನಗೆ ತುಂಬ ಇಷ್ಟ. ಇದನ್ನೂ ವೇರ್ ಮಾಡಿಲ್ಲ. ಸಖತ್ತು ಒಂಥರ ಪರ್ಲ್ ಇದೆ, ಮಾವಿನಕಾಯಿ ಡಿಸೈನು, ಕೆಳಗಡೆ ಕೂಡ ನೋಡಿ ಯಾವ ರೀತಿ ಗ್ಲಾಸ್ ಕಲರ್ ಪರ್ಲ್ ಇದೆ, ಸಖತ್ತಾಗಿದೆ ಇದು ಮಾತ್ರ. ಇದು ಸ್ಯಾರೀಸ್ಗೂ ಹಾಕೋಬೋದು, ಡ್ರೆಸ್ಸಸ್ಗೂ ಹಾಕ್ಬೋದು, ಅಷ್ಟು ಕ್ಯೂಟಾಗಿದೆ ನೋಡಿ, ತುಂಬ ಚೆನ್ನಾಗಿದೆ ಇದು ಮಾತ್ರ. ಇದಂತೂ ನನ್ನ ತಂಗಿ ಬಿಟ್ಟು ಹೋಗಿರೋದು, ನಾನು ಇಟ್ಕೊಂಡಿರೋದು. ಓಕೆ, ಇದು ನಿಂದೆ ಕಣಮ್ಮ ನಿಖಿತ ಪ್ರಿಯ. ಆ್ಯಂಡ್ ಇದೊಂದು ಕ್ಯೂಟ್ ಆಗಿರುವಂಥ ಪರ್ಲ್ Earrings ಸಖತ್ತಾಗಿದೆ ಮಾತ್ರ. ಇನ್ನೂ ಕೂಡ ನಾನು ವೇರ್ ಮಾಡಿಲ್ಲ, ಚೆನ್ನಾಗಿದೆ ಅಲ್ಲ. ನನಗೆ ಮೋಸ್ಟ್ ಪ್ರಾಬಬ್ಲಿ ಪರ್ಲ್ಸ್ Earrings ತುಂಬಾ ಇಷ್ಟ. ಇದು ರಿಂಗ್, ಇದನ್ನು ನಾನು ವೇರ್ ಮಾಡಿಲ್ಲ. ಇಷ್ಟು ನಾನು ಹೇಳಿದ್ನಲ್ಲ, ಸ್ವಲ್ಪ ಜಾಸ್ತಿ ದೊಡ್ಡದಾಗಿರುವಂಥ ಈ ರೀತಿ ಜಾಸ್ತಿ ಡಿಸೈನ್ ಇರುವಂಥ earrings ನಂಗೆ ಇಷ್ಟ ಆಗಲ್ಲ, ಬಟ್ ಇದೆ, ನೋಡೋಣ ಯಾವಾಗಾದರೂ ಹಾಕ್ಕೊಳ್ತೀನಿ. ಆ್ಯಂಡ್ ನೆಕ್ಲೆಸ್ ಸೆಟ್ ಇದೆ, ಇದು ಸಖತ್ ಕ್ಯೂಟ್ ಇದೆ. ಇದು ನಿಖಿತಾ ನನಗೋಸ್ಕರ ಗಿಫ್ಟಾಗಿ ಕೊಟ್ಟಿದ್ದು. ಸಖತ್ ಸಖತ್ ಕ್ಯೂಟ್ ನೋಡಿ. ಈ ಡ್ರೆಸ್ಸು ಸಖತ್ತಾಗಿ ಮ್ಯಾಚ್ ಆಗ್ತಿದೆ. ಈಗೆಲ್ಲ ಹಾಕ್ಕೊಳಕ್ಕಾಗಲ್ಲ ನನ್ನ ಕೈಯಿಂದ. ಇದಕ್ಕೆ ಸೆಟ್ ಬಂದು ಇದು ಇನ್ನೊಂದು ಇಲ್ಲೇ ಎಲ್ಲೋ ಇದೆ, ಇದು ಸೆಟ್. ಇದು ಇದಕ್ಕೆ ಹಾಕೊಂಡ್ಬಿಟ್ಟಾಗ ಸಖತ್ ಕ್ಯೂಟಾಗಿ ಕಾಣುತ್ತೆ, ಸಖತ್ತಾಗಿ ಕಾಣುತ್ತೆ ಮಾತ್ರ. ನಾನು ಹಾಕೊಂಡಿದ್ದೆ, ಹಬ್ಬದ ದಿನ ಹಾಕೊಂಡಿದ್ದೆ ಇದನ್ನ. ಇದ್ರದ್ದು ನೆಕ್ಲೆಸ್ ಕೂಡ ಇದೆ, ಮೇಲ್ಗಡೆ ಮನೇಲಿದೆ ನೋಡಿ. ಎಷ್ಟು ಕ್ಯೂಟಾಗಿದೆ ಡಿಸೈನ್ ಇದು, ಸಖತ್ತಾಗಿದೆ ಡಿಸೈನ್ ಅಲ್ವಾ. ಇದೊಂದು ಇಯರಿಂಗ್, ನೆಕ್ಲೆಸ್ ವಿತ್ ನೆಕ್ಲೆಸ್ ಕೂಡ ಇದೆ. ಸೇಮ್ ನೆಕ್ಲೆಸ್ ಇದೇ ಟೈಪ್ ಬರುತ್ತೆ, ಕ್ಯೂಟಾಗಿದೆ. ಇದೊಂದು ಸ್ಟಡ್, ರೆಡ್ ಸ್ಟಡ್ ಸಖತ್ತಾಗಿದೆ ಮಾತ್ರ, ಚೆನ್ನಾಗಿದೆ ಅಲ್ವಾ. ಕ್ಯೂಟ್ ಫ್ಲಾರಲ್ ಡಿಸೈನ್ ಸ್ಟಡ್, ಸಖತ್ತಾಗಿಂತ ಒಳ್ಳೆ ಕ್ವಾಲಿಟಿ. ಇದು ನನ್ನ ತಂಗಿನೇ ನಂಗೆ ಗಿಫ್ಟಾಗಿ ಕೊಟ್ಟಿದ್ದು. ಆ್ಯಂಡ್ ಇದು ಒಂದು, ಇದು ಬ್ಯಾಂಗ್ಳೂರಲ್ಲಿ ತೊಗೊಂಡಿದ್ದು. ಬ್ಯಾಂಗ್ಳೂರು ತೊಗೊಂಡಿದ್ದು earrings ತುಂಬಾ ಇದೆ, ಬಟ್ ಎಲ್ಲ ಎತ್ತಿಟ್ಬಿಟ್ಟಿದ್ದೀನಿ. ಇದೊಂದು earrings, ಇದು ಕೂಡ ನಂಗೆ ತುಂಬಾ ಇಷ್ಟ, ತುಂಬಾ ಯೂಸ್ ಮಾಡಿದ್ದೀನಿ ಇದನ್ನ. ಇನ್ನು ಪುಟ್ಟ ಪುಟ್ಟ earrings daily use, daily basis ಮೇಲೆ ಪುಟ್ಟದಾಗಿರುವಂಥ ಇಯರಿಂಗ್, ಜಸ್ಟ್ ಪುಟ್ಟದಾಗಿ ತುಂಬ ಸಿಂಪಲಾಗಿ, ಏನು ಸ್ವಲ್ಪ ಬೇಜಾರಾಗ ಏನು ಬೇಡ ಅಂತ ಅನಿಸಿದಾಗ ಈ ರೀತಿ. ಓಕೆ, ಇದೊಂದು ಮ್ಯಾಚಿಂಗ್ ಆಗುತ್ತೆ ಅದಕ್ಕಾದ ಡ್ರೆಸ್ಸಸ್ಗೆ, ಕ್ಯೂಟ್. ಇದೊಂದಿದೆ, ಸಿಂಪಲಾಗಿ ಚೆನ್ನಾಗಿ ಕಾಣುತ್ತೆ. ನೋಡಿ ಫ್ರೆಂಡ್ಸ್, ಇದೊಂದು ಇಯರಿಂಗ್ ಎಷ್ಟು ಕ್ಯೂಟಾಗಿದೆ ಅಂದರೆ, ಈ ರೀತಿ ಒಂದು ನಾನು ಪ್ಯೂರ್ ಗೋಲ್ಡ್ ಮಾಡಿಸ್ಕೋಬೇಕು ಅಂತ ಆಸೆ ಆಗಿದೆ, ಅಷ್ಟು ಕ್ಯೂಟಾಗಿದೆ ಜುಮ್ಕಾ. ನೋಡಿ, ಇದರಲ್ಲಿ ಪರ್ಲ್ ಕೂಡ ಇದೆ, ರೆಡ್ ಆ್ಯಂಡ್ ವೈಟ್ ಪರ್ಲ್ಸ್. ತುಂಬ ಕ್ಯೂಟ್ ಡಬಲ್ ಸ್ಟೆಪ್ ಬಂದಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಇದು ಡ್ರೆಸ್ಸಸ್ ಕೂಡ ಹಾಕೋಬೋದು, ಸಲ್ವಾರ್ ಕಮೀಸ್ಗೆ ಆ್ಯಂಡ್ ಸ್ಯಾರೀಸ್ ಕೂಡ ನಾವು ವೇರ್ ಮಾಡ್ಕೋಬೋದು. ಅಷ್ಟು ಕ್ಯೂಟೆಸ್ಟ್ ಆಗಿರುವಂಥ ಇಯರಿಂಗ್ ನನಗಂತೂ ತುಂಬ ಇಷ್ಟ ಆಯಿತು. ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಅಂತ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಇಯರಿಂಗ್ಸಲ್ಲಿ ನಿಮಗೆ ಯಾವ earrings ತುಂಬ ಇಷ್ಟ ಆಯಿತು ಅಂತ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ನನಗೆ ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತ ಕೂಡ ನನಗೆ ಬರ್ದು ಕಳಿಸಿ ಕಾಮೆಂಟ್ ಸೆಕ್ಷನಲ್ಲಿ. I will be eagerly waiting for your comments.
ಇವತ್ತಿನ ಎಪಿಸೋಡಲ್ಲಿ ಒಂದು ಚಿಕ್ಕ ಪ್ರಶ್ನೆ. ಈ ಒಂದು ವಿಡಿಯೋದಲ್ಲಿ ನನ್ನ ಹತ್ರ ಟೋಟಲಿ ಎಷ್ಟು ಇಯರಿಂಗ್ಸ್ನ ನೀವು ನೋಡಿದ್ರಿ, ಅದನ್ನ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಸರಿಯಾಗಿ ಉತ್ತರ ಕೊಟ್ಟವರ ಹೆಸರನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅನೌನ್ಸ್ ಮಾಡ್ತೀನಿ.
ಪೇರ್ ಸಿಕ್ತು, ಹಾಕೊಂಬಿಡ್ಲಾ ನೋಡೋಣ. ಇದಾದ್ಮೇಲೆ ರೀಲ್ಸ್ ಬೇರೆ ಮಾಡೋದಿದೆ, ನೀವು ಬೇಕಿದ್ರೆ if you are interested reels ಹೋಗಿ ನೋಡಿ, ಹಾಕೋತೀನಿ. ಸೊ ಇಷ್ಟೆಲ್ಲ ಕೆಲವು earrings. ಇನ್ನೂ earrings collections ತುಂಬ ಅಂದರೆ ತುಂಬಾ ಇದೆ, ತುಂಬ ದೊಡ್ಡ ದೊಡ್ಡದು ಕೂಡ ಇದೆ. ಬಟ್ ಅದನ್ನ ಜಾಸ್ತಿ ನಾನು ಯೂಸ್ ಮಾಡಲ್ಲ, ನಂಗೆ ಇಷ್ಟ ಆಗಲ್ಲ ಅಷ್ಟೊಂದು ದೊಡ್ಡ ಯೂಸ್ ಮಾಡೋದು. If you are interested please comment section ಬರ್ದು ಕಳಿಸಿ, ನಂಗೆ ತೋರಿಸಿ ನಿಮ್ಮ ಹತ್ರ ಇರುವಂಥ ಎಲ್ಲ earrings ಅಂತ. ಖಂಡಿತವಾಗಿಯೂ ಮತ್ತೊಂದು ವೀಡಿಯೋದಲ್ಲಿ ನಾನು ಖಂಡಿತವಾಗಿಯೂ ಶೇರ್ ಮಾಡೇ ಮಾಡ್ತೀನಿ, ತಪ್ಪಿಸಲ್ಲ.
ನಿಮಗೆ ಡಿಮ್ಯಾಂಡ್ಸ್ ನೀವು ಹೇಳಿದ್ರೆ ತಾನೇ ನನಗೆ ಅರ್ಥ ಆಗೋದು ನಾನು ಯಾವ್ಯಾವ ರೀತಿ ವೀಡಿಯೋಸ್ ಮಾಡಬೇಕು ಅಂತ, ಇಸಂಟ್ it? ನಾನು ಎಲ್ಲದನ್ನೂ ಟ್ರೈ ಮಾಡ್ತಾನೇ ಇದ್ದೀನಿ, ಬಟ್ ಕಾಮೆಂಟ್ ಸೆಕ್ಷನ್ ಬಂದು ನೀವು ಕೇಳಬೇಕು ಇದನ್ನು ಮಾಡಿ ಅಂತ. ಲೂಸ್ ಹೇರ್ಸ್ ಬಿಟ್ಬಿಟ್ರೆ ಇದು ಚೆನ್ನಾಗಿ ಕಾಣುತ್ತೆ ನೋಡಿ. ಈಗ ನೋಡಿ ಯಾವ ಲುಕ್ ಬಂತು ಅಲ್ವಾ, ಚೆನ್ನಾಗಿ ಕಾಣ್ತಿದೆ. ಕಾಣ್ತಿದೆಯಾ ನಿಮಗೆ? ಎಸ್. ಕೆಲವು ನೆಕ್ಲೆಸ್ ಸೆಟ್ ನಾನು ಕಮಿಂಗ್ ವೀಡಿಯೋಸಲ್ಲಿ ತೋರಿಸ್ತೀನಿ ನಿಮಗೆ. ಓಕೆ, ಸ್ವಲ್ಪ ನಾನು ಇಟ್ಕೊಳ್ಳೋದ್ರಲ್ಲಿ ಸ್ವಲ್ಪ ಕಷ್ಟ ನನಗೆ, ಅಷ್ಟೊಂದು ನಾನು ಲೀನಿಯನ್ಸ್ ತಗೊಳ್ಳಲ್ಲ. ನನ್ನ ತಂಗಿ ನಿಖಿತಾ ಇದ್ದಾಳಲ್ಲ, ಸಖತ್ತು ಮ್ಯಾನೇಜಬಲ್ ಅವಳು, ಎಲ್ಲ earrings ನೀಟಾಗಿ ಇಟ್ಕೊಂಡ್ಬಿಡ್ತಾಳೆ. ಮೇ ಬಿ ಪ್ಯೂರ್ ಗೋಲ್ಡ್ ಆಗಿರ್ಬೋದು, ಈ ರೀತಿ ಆರ್ಟಿಫಿಷಿಯಲ್ ಆಗಿರ್ಬೋದು, ಎಲ್ಲ ನೀಟಾಗಿ ಇಟ್ಕೊಂಡ್ಬಿಡ್ತಾಳೆ ಅವಳು. ನಾನು ಸ್ವಲ್ಪ ಅಲ್ಲಿ ಇಟ್ಬಿಟ್ಟು ಮರೆಯೋದು ಜಾಸ್ತಿ. ನಾನು ಎಲ್ಲೋ ಇಟ್ಬಿಟ್ಟೆ ಎಲ್ಲೋ ಇಟ್ಬಿಟ್ಟೆ ಅಂತ ನಮ್ಮ ಮಮ್ಮಿ ಬೈತಿರ್ತಾರೆ, ಎಲ್ಲಾದರೂ ಇಟ್ಬಿಡ್ತೀಯ ಅಂತ. ನೋಡಿದ್ರಲ್ಲೆಲ್ಲ ಕೆಲವು ಇದ್ದಾವೆ, ಬಟ್ ಎಲ್ಲ ಒಂದೆರಡು ಜೊತೆ ಮಾತ್ರ ಒಂದೊಂದೇ ಕಾಣ್ತಾ ಇದೆ. ಡೋನು ಎಲ್ಲೇ ಎಲ್ಲೋ ಇರುತ್ತೆ, ಬಟ್ ಸಿಗಲ್ಲ. ಎನಿವೇಸ್, ಸೊ ಇಷ್ಟ ಆಗಿತ್ತು ಕೆಲವು ಸಿಂಪಲ್ಲಾಗಿ ಡೈಲಿ ಯೂಸ್ ಮಾಡುವಂಥ earrings. ಇನ್ನೊಂದಿದೆ, ಇದು ನಾನು ಜಾಸ್ತಿ ಹಾಕೋತಿರ್ತೀನಿ, ನಾನು ಕ್ಲಾಸಸ್ಗೆಲ್ಲ ಹಾಕೊಂಡ್ಬಿಡ್ತೀನಿ. ಆನ್ಲೈನ್ ಕ್ಲಾಸಸ್ ಆಗಿರ್ಬೋದು ಆ್ಯಂಡ್ ನನ್ನ ಪ್ರೈವೇಟ್ ಕ್ಲಾಸ್ ಆಗಿರ್ಬೋದು, ಅದಕ್ಕೆ ಇದನ್ನ ಹಾಕೊಂಡು ಕೂತ್ಕೊಂಡ್ಬಿಡ್ತೀನಿ. ಸಿಂಪಲ್ ಆಗಿರುವಂಥ ಗೋಲ್ಡನ್ ಇಯರಿಂಗ್ ನೋಡಿ, ಚೆನ್ನಾಗಿದೆಯಾ? ಓಕೆ, ಸೊ ಇಷ್ಟ ಆಗಿತ್ತು earrings ಬಗ್ಗೆ ಮಾಡಬೇಕು ಮಾಡಬೇಕು ಅಂತ ತುಂಬಾ ನನಗೆ ಆಸೆ ಇತ್ತು. ನಿಜವಾಗಿ ಇದು ತುಂಬ ಸಿಂಪಲ್ಲಾಗಿ ಬೇಸಿಕ್ ಆಗಿರುವಂಥ earrings ಇನ್ನು ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ನನ್ನ ಹತ್ರ. ಬಟ್ ಈಗ ಸದ್ಯಕ್ಕೆ ಇಷ್ಟು ಸಾಕು ಅಂತ ಅನ್ಕೋತಿದ್ದೀನಿ. ಈ ರೀತಿಯ earrings ಸ್ಯಾರೀಸ್ಗಾಗಿರ್ಬಹುದು, ಡ್ರೆಸ್ಸಸ್ಗಾಗಿರ್ಬಹುದು, ಸ್ಟಡ್ಸ್ ಯೂಸ್ ಮಾಡೋಂಗಿದ್ರೆ ಅದು ಜೀನ್ಸ್ ಕೂಡ ನೀವು ಹಾಕೋಬೋದು, ಕುರ್ತೀಸ್ಗೆಲ್ಲ ಹಾಕೋಬೋದು. ತುಂಬಾ ಮ್ಯಾನೇಜಬಲ್. ನನಗೆ ತೋರಿಸಿದೆಲ್ಲ ತುಂಬ ಲೈಟ್ ವೇಟ್, ಒಂದು ಮಾತ್ರ ಬಿಟ್ಟು ಇನ್ನೆಲ್ಲ ಲೈಟ್ ವೇಟ್. ಎಂಥ ಒಂದು ಸೀಸನ್ ಆಗಿರ್ಬೋದು, ಸಮ್ಮರ್, ವಿಂಟರ್, ರೈನ್ ಎಲ್ಲ ಸೀಸನಲ್ಲೂ ಧಾರಾಳವಾಗಿ ನೀವು ವೇರ್ ಮಾಡಬಹುದು, ಕ್ಯೂಟಾಗಿ ಕಾಣ್ಬೋದು. ಇದು ನಾನೀಗ ಹಾಕೊಂಡಲ್ಲ ನಿಮ್ಮ ಮುಂದೆನೇ, ಎಷ್ಟು ಲೈಟ್ ವೇಟ್ ಅಂದರೆ ಇದು ಕಿವಿಲಿ ಇದೆಯೋ ಇಲ್ವೋ ಅನ್ನೋ ಹಾಗಿದೆ, ಅಷ್ಟು ಒಳ್ಳೆ ಲುಕ್ ಕೊಡುತ್ತೆ. ವಿಡಿಯೋಗೆ ಎಷ್ಟು ಮಟ್ಟಿಗೆ ಕಾಣ್ತಿದೆ ನನಗೆ ಗೊತ್ತಿಲ್ಲ, ಬಟ್ ಮತ್ತೆ ಸಖತ್ತಾಗಿ ತುಂಬಾ ಚೆನ್ನಾಗಿ ಒಳ್ಳೆ ಲುಕ್ ಕೊಡ್ತಾ ಇದೆ. ಅದೇ ರೀತಿ ತುಂಬ ಲೈಟ್ ವೇಟ್. ನಾನು almost I prefer light weight earrings ಅಂತಲೇ ಹೇಳ್ತೀನಿ.
ಸೊ ನಾನು ಹೇಳಿದೆ ಇಂತಿಂಥದಕ್ಕೆಲ್ಲ ಈ ಒಂದು earrings ಯೂಸ್ ಆಗುತ್ತೆ. ಸೊ that ನಿಮಗೂ ಒಂದು ಐಡಿಯಾ ಸಿಗಬೇಕು ಯಾವ್ಯಾವ ಡ್ರೆಸ್ಸಸ್ಗೆ ಯಾವ್ಯಾವ earrings ನಾವು ವೇರ್ ಮಾಡ್ಕೋಬೇಕು to get a very unique, cute and ethnic look ಅಂತ. ಸ್ಯಾರೀಸ್ಗೂ ಕೂಡ ನಾವು ಸ್ಟಡ್ಸ್ ಆ್ಯಂಡ್ ಜುಮ್ಕಾಸ್ ಎಲ್ಲ ಯೂಸ್ ಮಾಡ್ಬೋದು, ನೋ ಪ್ರಾಬ್ಲಮ್. ರಿಂಗ್ಸ್ ಕೂಡ ಯೂಸ್ ಮಾಡ್ಬೋದು ಸ್ಯಾರೀಸ್ಗೆ. ಇವನ್ ಫಾರ್ ಕುರ್ತೀಸ್, that means salwar kameez ಹಾಗೆ ನಾವು ಸ್ಟಡ್ಸ್ ಯೂಸ್ ಮಾಡ್ಬೋದು, ಈವನ್ ರಿಂಗ್ಸ್ ಯೂಸ್ ಮಾಡ್ಬೋದು, ಹ್ಯಾಂಗಿಂಗ್ಸ್ ಎಲ್ಲ ಯೂಸ್ ಮಾಡಬಹುದು. ಆ್ಯಂಡ್ ಜೀನ್ಸ್ಗೆ ಸ್ಟಡ್ಸ್ ತಂದು ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ರಿಂಗ್ಸ್ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಜೀನ್ಸ್ ಡ್ರೆಸ್ಸಸ್ಗೆ. ಸೊ ಈ ರೀತಿ ಒಂದು ಪುಟ್ಟ ಒಂದು ಐಡಿಯಾ ನಿಮ್ಗೆ ಕೊಡ್ತಾ ಇದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. You all take care. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Once again, thank you so much for being with me all this time. 5,000 subscribers ಮೇಲೆ ಆಗಿದೆ. Thank you so much once again ಅಂತ ಹೇಳ್ತಾ, you all take care. Bye.